ದಾವಣಗೆರೆ ಸಮಾವೇಶದ ಡೇಟನ್ನು ವಿಜಯಪುರದಲ್ಲೇ ಘೋಷಣೆ ಮಾಡ್ತೀವಿ ಅಂತ. ಯತ್ನಾಳರ ವಿರುದ್ಧ ಏಕವಚನದ ವಾಗ್ದಾಳಿ ಕೂಡ ಇದೆ, ಕೇಳಿಸ್ಕೊಳ್ಳಿ.
ಏಪ್ರಿಲ್ ತಿಂಗಳಲ್ಲಿ ದೊಡ್ಡ ರಾಜ್ಯ ಮಟ್ಟದ ಐದು, ನಾವೇನು ವೀರಶೈವರು ಕಡಿಮೆ ಇದೀವ, ಮೊದಲ ಸ್ಥಾನದಲ್ಲಿದ್ದೀವಿ. ಐದು ಲಕ್ಷ ಜನ ಸೇರಿ ದಾವಣಗೆರೆಯಲ್ಲಿ ಸಮಾವೇಶ ಮಾಡ್ಬೋದಾ? ಮಾಡ್ಬೋದಾ? ವಿಜೇಂದ್ರ ಮುಖವಾಣಿ ಅವ್ರ ಕಾರ್ಯಕ್ರಮ ಮಾಡ್ತಾರೆ. ಯಡಿಯೂರಪ್ಪನವರು ವಿಜೇಂದ್ರ ಅವರು ಮಾಡಬಾರದು, ಪಕ್ಷಕ್ಕೆ ಮುಜುಗರ ಆಗುತ್ತೆ ಅಂತ ಹೇಳಿದ್ರು. ಯಡಿಯೂರಪ್ಪನವರಿಂದ ವಿಜೇಂದ್ರ ಹತ್ತು ರೂಪಾಯಿ ನಾವು ಯಾರು ಕೇಳಲ್ಲ. ದಾವಣಗೆರೆ ಹತ್ತಾರು ಕೋಟಿ ಬೇಕಾಗೋದು ದಾವಣಗೆರೆ ಸಮಾವೇಶಕ್ಕೆ. ಯಡಿಯೂರಪ್ಪನವರು ಪಾಪ ಈ ಸಮಾಜಕ್ಕೋಸ್ಕರ ಕೊಡುಗೆ ಕೊಟ್ಟಂತ ಮನುಷ್ಯನಿಗೆ ಕೆಲವರು ಅಪಮಾನ ಮಾಡ್ತಾರೆ. ನಾಯಿ ನರಿಗಳೆಲ್ಲ ಮಾತಾಡ್ತವೆ, ನಾಯಿ ನರಿಗಳು.
ಕೆಲವೊಂದು ಸ್ವಾಮಿಗಳು ಪೇಮೆಂಟ್ ಸ್ವಾಮಿಗಳು ಇರ್ತಾರೆ, ಹೋಗ್ತಾರೆ. ಅವ್ರು ಅವ್ರ ಬಗ್ಗೆ ಏನು ಭಾಳ ಆ ಪೇಮೆಂಟ್ ಸ್ವಾಮಿಗಳು ಬಗ್ಗೆ ನಾವು ತಲೆ ಕೆಡಿಸೋದಿಲ್ಲ. ಅವರಿಗೆ ಹತಾಶೆ ಆಗ್ಯಾರ. ಮೊನ್ನೆ ನಾವು ಏನೋ ಒಂದು ವೀರಶೈವ ಲಿಂಗಾಯತರ ಸಭೆ ಮಾಡಿದ್ವಲ್ಲ, ಅವ್ರಿಗೆ ಭಯ ಬಂದ್ಬಿಡ್ತು, ಅಯ್ಯೋ ವೀರಶೈವ ಲಿಂಗಾಯತರು ನಮ್ಮಿಂದ ದೂರ ಆಗ್ಯಾರ. ಈಗದು ವೀರಶೈವ ಲಿಂಗಾಯತರದ್ದು ಮಾಡಲಿ ಅವರು ಹತ್ತು ದಿವ್ಸನಾಗ ಅದ್ರ ಹತ್ತು ಪಟ್ಟಿನಟ್ಟು ಮಾಡ್ತಾರೆ. ನಮ್ಮ ಶಕ್ತಿ ಪ್ರದರ್ಶನ ಮಾಡೇ ಬಿಡಲಿ, ಒಮ್ಮೆ ಈ ರಾಜ್ಯದಾಗ ಆಗಿಬಿಡ್ಲಿ.
ನಾವು ದಾವಣಗೆರೆಯಲ್ಲಿ ಮೇ ಹದಿನೈದರೊಳಗಾಗಿ ದೊಡ್ಡ ಐತಿಹಾಸಿಕ ಸಮಾವೇಶನ ಮಾಡ್ತೀವಿ, ಮಹಾಸಂಗಮ ಮಾಡೇ ಮಾಡ್ತೀವಿ. ಇನ್ನು ಹದಿನೈದು ಸರ್ಕಲ್ರಿ ಬಿಜಾಪುರ ಜಿಲ್ಲೆಯಲ್ಲೂ ವೀರಶೈವ ಲಿಂಗಾಯತರ ಮಹಾಸಂಗಮದ ಪೂರ್ವಭಾವಿ ಸಭೆಯನ್ನು ಕರೆದು ನಾವು ದಿನಾಂಕವನ್ನ ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ. ದುಷ್ಟಶಕ್ತಿ ಹೊಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದು ನಮ್ಮ ಸಮಾಜಕ್ಕೆ ನಮ್ಮ ನಮ್ಮವರೇ ಗಂಡಾಂತರ. ಇಲ್ಲಿ ದಮ್ಮು ಬೇರೆ ಕಡೆ ತೋರ್ಸಪ್ಪ, ನೀನ್ ದಮ್ಮು ಈ ತಾಕತ್ತು ಇಲ್ಲೆಲ್ಲ, ಇಲ್ಲಿ ಬರೋಕ್ಕೂ ದಮ್ ಬೇಕಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.